टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜೇಂದ್ರ ಕೊಲೆ ಸುಪಾರಿ ಕೇಸು ಸರ್.
ಅದೆಲ್ಲ ತನಿಖೆ ನಡೀತಾ ಇದೆ, ಅದೆಲ್ಲ ಏನು ಹೇಳಂಗೆ ಏನು ಆ ಥರ ಏನಿಲ್ಲ.
Sir, A C C ಅಧಿವೇಶನಕ್ಕೆ ಹೋಗಿರಲಿಲ್ಲ ಸರ್, ಆಹ್ವಾನ ಇರಲಿಲ್ಲ
ನಮಗೆ ನಮಗೆಲ್ಲ ಆಹ್ವಾನ ಇದ್ದೇ ಇರುತ್ತೆ. ನಾವೆಲ್ಲ ಎ I C C ಸದಸ್ಯರಿದ್ದೀವಿ. ನಾನು ಕಾರಣಾಂತರದಿಂದ ಹೋಗೋಕ್ಕಾಗಲಿಲ್ಲ ಅಷ್ಟೇ.
ಸರ್. ಈಗ ಶಿರಾ ಹತ್ರ ಏರ್ಪೋರ್ಟ್ ಬರಬೇಕು ಅಂತೇಳಿ ಪತ್ರ ಬರೆದಿರೋದು ಇವರು ಟಿ ಬಿ ಜಯಚಂದ್ರ ಅವರು
ಮೂವತ್ತೆರಡು ಜನ ಶಾಸಕರೇನು
ಶಾಸಕರು ಸಹಿ ಹಾಕಿ ಪತ್ರ ಬರೆದಿದ್ದಾರೆ.
ಮಾಡಿದ್ದಾರೆ ಸರ್.
ಅದನ್ನು ಅವರು ಪ ಅವರು ಪರಿಗಣಿಸಬೇಕು, ಕೇಂದ್ರ ಸರ್ಕಾರದವರು ಪರಿಗಣಿಸಬೇಕು.
ಬೋಪಣ್ಣನವರು
ನಾವು ನಮಗೆ ಭಾಳ ಸಂತೋಷ ಏನಂತ ಹೇಳಿದರೆ, ನಮಗೆ ಶಿರಾ ಆಗಲಿ, ಕೊರಟಗೆರೆ, ಮಧುಗಿರಿ ಇವೆಲ್ಲ ಈ ಭಾಗದಲ್ಲಾದರೆ ಭಾಳ ಅನುಕೂಲ ಆಗುತ್ತೆ.
ಅಲ್ಲ, ಬುಕ್ಕಾಪಟ್ಟಣ ಆ ಕಡೆ.
ಸರ್, ಈಗ ಸಿ ಎಂಗೂ ಕೂಡ ಪತ್ರ ಸಲ್ಲಿಸಿರೋದು ಮತ್ತು ಸರ್ಕಾರದಿಂದ ಕೇಂದ್ರಕ್ಕೆ ಪ್ರಸ್ತಾವನೆ ಹೋಗುವಂತ ವಿಚಾರ ಸರ್.
ಅಲ್ಲ, ಗೊತ್ತಿಲ್ಲ ನನಗೆ. ನನಗೆ ಗೊತ್ತಿರೋದು ಎರಡು ಕಡೆ ಅವರು ಸರ್ವೆ ಮಾಡಿದ್ದಾರೆ ಅಂತ. ಒಂದು ನೆಲಮಂಗಲ, ಕುಣಿಗಲ್ಲು ಆ ಭಾಗದಲ್ಲಿ ಒಂದು, ಇನ್ನೊಂದು ಕನಕಪುರ ಆ ಭಾಗದಲ್ಲಿ, ಬಿಡದಿ ಕನಕಪುರ ಆ ಭಾಗದಲ್ಲಿ ಒಂದು, ಎರಡು ಸರ್ವೆ ಮಾಡಿದ್ದಾರೆ. ಅದಕ್ಕೆ ಅವ್ರದ್ದೇ ಆದಂಥ ಪ್ಯಾರಾಮೀಟರ್ಸ್ಗಳಿರ್ತವೆ. ಆ ಪ್ಯಾರಾಮೀಟರ್ಸ್ಗಳ ಅಡಿಯಲ್ಲಿ ಅವರು ರೆಕಮೆಂಡೇಷನ್ಸ್ ಮಾಡ್ತಾರೆ. ಶಿರಾದು ಕೂಡ ಅವರು ಪರಿಗಣಿಸಿದರೆ, ಅವರೇನು ಇನ್ಸ್ಪೆಕ್ಷನಿಗೆ ಬಂದಿಲ್ಲ, ಆದರೆ ಪರಿಗಣಿಸಿದರೆ ನಮಗೆ ಭಾಳ ಅನುಕೂಲ ಆಗುತ್ತೆ.
ಅಲ್ಲ, ವಸಂತ್ ವಸಂತ ನರಸಾಪುರ ಕಡೆ ಇದ್ರೆ ಬೆಟ್ರ, ಸಿರಾಕ ಇದ್ರೆ ಬೆಟ್ರ ಸರ್?
ಸರ್, ಪ್ರಾಜೆಕ್ಟ್ನ
ಶಿರಾ ಬುಕ್ಕ ಅಲ್ಲ, ಬುಕ್ಕಾಪಟ್ಟಣ ಕಡೆ ಅಂತ.
ಇಲ್ಲ, ನಮಗೆಲ್ಲ ಒಂದೇ ಅಲ್ಲ, ಎಲ್ಲಿದ್ದರೂ ಒಂದೇ ನಮಗೆ. Tumkur ಜಿಲ್ಲೆ ಅಂತ ಅಲ್ಲ, ಈ ಭಾಗದಲ್ಲಾದರೆ ಒಂದು ಇಪ್ಪತ್ತು ಜಿಲ್ಲೆಗಳಿಗೆ ಅನುಕೂಲ ಆಗುತ್ತೆ. ಶಿರಾ ಇರ್ಬೋದು ಅಥವಾ ವಸಂತ ನರಸಾಪುರ ಇರ್ಬೋದು, ಆ ಭಾಗದಲ್ಲಿ ಎಲ್ಲಿ ಬಂದರೂ ನಮ್ಗೆ ಅನುಕೂಲನೇ.
ಸರ್, ಈ ಪ್ರಾಜೆಕ್ಟ್ನ ಹೈಜಾಕ್ ಆಗ್ತಿದೆ ಸರ್, ಏರ್ಪೋರ್ಟ್ ಪ್ರಾಜೆಕ್ಟ್ನ ಏನಾದ್ರು ಡಿ ಸಿ ಎಂ ಅವರು ಆ ಕಡೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ಡಿ ಸಿ ಎಂ ಕಡೆ ಅಂತ.
ಗೊತ್ತಿಲ್ಲ, ಹೈಜಾಕ್ ಯಾಕಾಗುತ್ತೆ? ಆ ಥರ ಏನು ಟೆಕ್ನಿಕಲ್ಲಾಗಿ ಮಾಡ್ತಾರೆ ಅವರು. ಹಾಗೆಲ್ಲ ಹೈಜಾಕ್, ನಾನು ಹೈಜಾಕ್ ಮಾಡೋಕ್ಕಾಗಲ್ಲ, ಯಾರು ಯಾರು ಹೈಜಾಕ್ ಮಾಡೋಕ್ಕಾಗೋದಿಲ್ಲ.
ಅಲ್ಲ, ಡಿ ಸಿ ಎಂ ಅವ್ರ ಪ್ರಭಾವ ಜಾಸ್ತಿ ಇದು ಇರೋದ್ರಿಂದ.
ಟೆಕ್ನಿಕಲ್ಲಾಗಿ ಟೆಕ್ನಿಕಲ್ ಫೀಸಿಬಿಲಿಟಿ ಮೇಲೆ ಮಾಡ್ತಾರೆ.